ನಾನೀಗ ವೇರ್ ಮಾಡಿರೋದು party wear 2 piece set, silk material ನಾನೀಗ ವೇರ್ ಮಾಡಿರೋದು, and it has having a pocket also, and it looks so classy. Different colours ಇದೆ. ಸೊ ಇದೆಲ್ಲ ಯುಗಾದಿ ಸ್ಪೆಷಲ್ ಆಫರ್. ಇದ್ರ MRP rate ಬಂದು 1499 ರೂಪಾಯಿ, ಬಟ್ ನಾವು ಕೊಡ್ತಾ ಇರೋದು ಜಸ್ಟ್ 750 ರುಪೀಸ್ಗೆ. ಯಾವ ಕಲರ್ಸ್ ಆದ್ರೂ ತಗೊಳ್ಳಿ, ತುಂಬಾ ರಾಯಲ್ ಲುಕ್ ಕೊಡುತ್ತೆ. ಸೊ it's nice, ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ.
ನಾನ್ ವೇರ್ ಮಾಡಿರೋದು 3 ಪೀಸ್ ಸೆಟ್. ಇದು ವ್ಯಾಟಿಕನ್ ಫ್ಯಾಬ್ರಿಕ್ ಬರುತ್ತೆ. ಅಂಡ್ ಈಗ ನೀವು ವೇಲ್ ನೋಡಬಹುದು, ಇದರೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಬಂದಿರುತ್ತೆ. ರಾಯಲ್ ಸ್ಕೈ ಬ್ಲೂ ಕಲರ್ ಬರುತ್ತೆ, ರೆಡ್ ಇದೆ, ಡಾರ್ಕ್ ರೆಡ್, ಪಿಂಕ್ ನೋಡಬಹುದು, ಯೆಲ್ಲೋ. 1100ಗೆ with pant, dupatta and top ಸಿಗ್ತಾ ಇದೆ. ನಾನೀಗ ವೇರ್ ಮಾಡಿರೋದು ಕಾರ್ಡ್ ಸೆಟ್. ಇದರಲ್ಲಿ ಏಲೈನ್ ಕುರ್ತಿ ಜೊತೆಗೆ ಪ್ಲಾಸೋ ಪ್ಯಾಂಟ್ ಕೂಡ ಬಂದಿದೆ. ಇದು ಒಂದ್ ಕಲರ್ ಇದೆ, ಗ್ರೀನ್ ಅಲ್ಲಿ ಒಂದ್ ಶೇಡ್, ಜೊತೆಗೆ ಪಿಂಕ್, ರಾಯಲ್ ಪಿಂಕ್ ಅಲ್ಲಿ ಒಂದಿದೆ, and red and mixed colour. Okay, and this black one.
Okay, ಇದೆಲ್ಲ ಕಲರ್ಸ್.
ಇದ್ರದ್ದು MRP ಬಂದು 1299, ಬಟ್ ಇದು ನಾವು ಕೊಡ್ತಿದೀವಿ ಕಾರ್ಡ್ ಸೆಟ್ ಜಸ್ಟ್ 500 ರುಪೀಸ್.
ಬ್ರ್ಯಾಂಡ್ ಯಾವ್ದು ಅಂತ ಹೇಳಲ್ಲ, ಅವರೇ ಬಂದು ಜಡ್ಜ್ ಮಾಡಿ 100% LR creation ನೋಡ್ಬಿಟ್ಟು ಕಮೆಂಟ್ ಅಲ್ಲಿ ಹಾಕ್ಲಿ ಸರ್. ಕಂಪನಿ ಪ್ರಿಂಟ್ ಇದೆ.
ದಯವಿಟ್ಟು ಕಮೆಂಟ್ ಹಾಕಿ ಯಾವ ಬ್ರ್ಯಾಂಡ್ ಅಂತ.
ಯಾರು ಇದಾರೆ ಪಕ್ಕ ಕಮೆಂಟ್ ಹಾಕ್ತೀರಾ, ಅವರು ಫಸ್ಟ್ ಕಮೆಂಟ್ ಯಾರು 1ರಿಂದ 10 ಯಾರು ಹಾಕ್ತಾರೆ ಅವ್ರಿಗೆ ಒಂದೊಂದು ಪ್ಲಾಜಾನ ಫ್ರೀ ಆಗಿ ಕೊಡ್ತೀವಿ ಸರ್. ಫಸ್ಟ್ ಕಮೆಂಟ್ 1ರಿಂದ 10 ಒಳಗಡೆ ಯಾರು ಈ ಬ್ರ್ಯಾಂಡ್ ಯಾವ ಬ್ರ್ಯಾಂಡ್ ಅಂತ ಹೇಳ್ಬೇಕು, ಆ ಬ್ರ್ಯಾಂಡ್ ಹೇಳ್ದವ್ರಿಗೆ ಒಂದೊಂದು ಪ್ಯಾಂಟ್ ಫ್ರೀ ಇರುತ್ತೆ ಸರ್.
ಓಕೆ
ಸರ್ ಇದ್ರ ಪ್ರೈಸ್ ಏನು ಗೊತ್ತಾ ಸರ್? 1000 ರೂಪಾಯಿ ಬರೀ 4 ಸರ್. ಸರ್ ಇದು ಬಂದು 1000ಗೆ 6 ಸರ್. ಸರ್ ಮೆಟೀರಿಯಲ್ ನೋಡಿ, ಕಸ್ಟಮರ್ಗೆ ತುಂಬಾ ಚೆನ್ನಾಗಿದೆ ಸರ್. ಯಾವ ತರ ಕಲರ್ ಇದೆ ನೋಡಿ ಸರ್. ಗರ್ಲ್ಸ್ ಏನಾದ್ರು ನಮ್ಮ LR creation ಹಾರೋಹಳ್ಳಿಗೆ ಏನಾದ್ರು ಬಂದ್ರು ಅಂತಂದ್ರೆ ಸರ್ ಅವ್ರು ಒಂದು ತಗೊಳಕ್ ಬರ್ಲಿ, ಖಂಡಿತವಾಗ್ಲೂ ನಾನು ಚಾರ್ಜ್ ಮಾಡ್ತೀನಿ.
ಓಕೆ
10ರಿಂದ 20 ಟಾಪ್ ತಗೊಂಡ್ ಹೋಗ್ತಾರೆ. ಮೇಡಮ್ ಹಾಕೊಂಡಿರೋದು ಎಂ ಸೈಜ್. ಎಂ ಸೈಜ್ ಅಲ್ಲಿ ಕರೆಕ್ಟ್ ಆಗಿ 41 ಲೆಂತ್ ಬಂದಿದೆ. ಕರೆಕ್ಟ್ ಆಗಿ ಅವ್ರಿಗೆ ಫೀಲ್ ನೋಡಿ ಯಾವ ತರ ಇದೆ ಅಂದ್ರೆ ಇನ್ನೂ ಲೂಸ್ ಹೊಡಿತಾ ಇದೆ ಅವ್ರಿಗೆ ಟಾಪ್. ಆವಾಜದಲ್ಲಿ ಏನ್ ಸೈಜ್ ಮೇಂಟೈನ್ ಮಾಡಿರ್ತೀವಿ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ. ಇದ್ರಲ್ಲಿ ಒಂದು ಕಮ್ಮಿ ಅಂದ್ರೆ 40 ಕಲರ್ ಕೊಡ್ತೀವಿ ಸರ್. ಈ ಲೆಂತ್ ಈ ವಿಡ್ತ್ ಏನ್ ಆವಾಜ ಸ್ಟ್ಯಾಂಡರ್ಡ್ ಸೈಜ್ ಹಾಕ್ಬಿಟ್ಟು 1000 ರೂಪಾಯಿಗೆ 6 ಕೊಡ್ತಾ ಇದೀವಿ ಸರ್. ಇವತ್ತಿನವರೆಗೂ ಯಾರು ಬ್ರೇಕ್ ಮಾಡೋಕ್ಕಾಗಿಲ್ಲ. ಅದೇನೋ ಬ್ರೇಕ್ ಮಾಡಿದೀವಿ ಅಂದ್ರೆ ಓನ್ಲಿ ಒನ್ LR creation ಮಾತ್ರ ಸಾಧ್ಯ ಸರ್ ಅದು. ಸರ್ ಈ ಪ್ರಿಂಟ್ ನೋಡಿ ಸರ್ ಯಾವ ತರ ಇದೆ ಅಂತ. 1000 ರೂಪಾಯಿಗೆ 5 ಕೊಡ್ತಾ ನೋಡಿ ಸರ್, ಕ್ವಾಲಿಟಿ ಯಾವ ತರ ಇದೆ ಅಂತ ಸರ್. ವಿತ್ ಸಿಲ್ಕ್ ಅಲ್ಲಿ ಮತ್ತೆ ಮೆಟೀರಿಯಲ್ ನೋಡಿ ಸರ್, ಎಲ್ಲ ಗೋಲ್ಡ್ ಮತ್ತೆ ಸಿಲ್ವರ್ ಎಲ್ಲ ಹಾಕಿದೀವಿ ನೋಡಿ ಸರ್, ಎಷ್ಟು ಸೆಲೆಕ್ಷನ್ ಇದೆ ಅಂತ. ಅಂದ್ರೆ ಈ ನನಸು ಬ್ರ್ಯಾಂಡ್ ಸರ್ ಇದು.
ಓಕೆ,
ಫುಲ್ ವೈಟ್ ಕಲರ್ ನೀರಿದೆ ಸರ್. ಇವಾಗ ನನ್ನ ಹತ್ರ ಇರೋದು ರೆಡ್ ಕಲರ್ ಟಾಪ್. ಏನ್ ಸರ್ ಬನ್ನಿ ಸರ್, ಇಲ್ಲಿ ಕಾಟನ್ ಟಾಪ್ ಸರಿನಾ ಸರ್? ಇವಾಗ ನಾನು ಈ ಟಾಪ್ ನ ತಗೊಂಡು ಇಲ್ಲಿಗೆ ಡಿಪ್ ಮಾಡ್ತಾ ಇದೀನಿ ನೋಡಿ ಸರ್. ಇನ್ನೊಂದು ಡಾರ್ಕ್ ಕಲರ್ ಆರೆಂಜ್ ಇಲ್ಲಿಗೆ ಡಿಪ್ ಮಾಡ್ತಾ ಇದೀನಿ ಸರ್. ಅದಕ್ಕೆ LR creation ಗೆ ಬರ್ಬೇಕು. ಏನಕ್ಕೆ LR creation special? ಇದಕ್ಕೆ ಸರ್ ಸ್ಪೆಷಲ್ ಅಂದ್ರೆ ಯಾರು ನಿಮ್ಗೆ ಲೈವ್ ಆಗಿ ತೋರ್ಸಲ್ಲ. ಇವತ್ತಿನವರೆಗೆ ಎಷ್ಟೇ ಬ್ರ್ಯಾಂಡ್ ಇರ್ಬೋದು, ಯಾವ ಬ್ರ್ಯಾಂಡ್ ಅವರು ನಿಮ್ಗೆ ನೀರೊಳಗಡೆ ಅಜ್ಜಿ ನೋಡಿ ಕಲರ್ ಹೋಗುತ್ತಾ ಕಲರ್ ಹೋಗಲ್ಲ ಅನ್ನಲ್ಲ. ಬಟ್ ನಮ್ಮ LR creation ಹಾರೋಹಳ್ಳಿ ನಾನು ತೋರಿಸ್ತಾ ಇದೀನಿ ಸರ್. ರೆಡ್ ಕಲರ್ ಬಟ್ಟೆ ನೋಡಿ ಸರ್, ಎಷ್ಟೊತ್ತಾಯ್ತು ಹಾಕಿ, ಯಾವುದೇ ಕಾರಣಕ್ಕೂ ಒಂದೊಂದು ಪಿನ್ ಡ್ರಾಪ್ ಕಲರ್ ಬಿಟ್ಟಿಲ್ಲ. ನೀವು ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ರೆಡ್ ಅಲ್ಲಿ ಕಲರ್ ಹೋಗುತ್ತೆ, ಬಟ್ LR creation ನನಸು ಬ್ರ್ಯಾಂಡ್ ಅಲ್ಲಿ ಕಲರ್ ಹೋಗೋದಿಲ್ಲ. ಪ್ರಿಂಟ್ ಅಷ್ಟೇ ಸರ್, ಪ್ರಿಂಟ್ ನಿಮ್ಗೆ ಯಾವುದೇ ಕಾರಣಕ್ಕೂ ನನಸು ಬ್ರ್ಯಾಂಡ್ ಪ್ರಿಂಟ್ ಹೋಗಲ್ಲ ಸರ್. ಅದ್ರಲ್ಲಿ ಕಲೆಕ್ಷನ್ ಸರ್, ಇದ್ರಲ್ಲಿ ಬಂದು S, M, L, XL, XXL, XXXL ಬರುತ್ತೆ ಸರ್. ಇದು ಸ್ಪೆಷಲ್ ಏನು ಅಂದ್ರೆ ಇದು ಸಹ ಅಷ್ಟೇ ಸರ್, ಆವಾಜದಲ್ಲಿ ಏನ್ ಸೈಜ್ ಬರುತ್ತೆ ಸರ್ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ ಸರ್. 1000 ರೂಪಾಯಿ 4 ಸರ್ ಇದು.
1000 ರೂಪಾಯಿಗೆ 4.
ನೋಡಿ ಸರ್ ಕ್ಲಾತ್ ಹೇಗಿದೆ ಅಂತ ನೋಡಿ ಸರ್. ವೆಸ್ಟರ್ನ್ ಟಾಪ್ ಎಷ್ಟು ಚೆನ್ನಾಗಿ ಮಾಡಿದೀವಿ ಅಂದ್ರೆ ಪಕ್ಕ 28 ವಿಡ್ತ್ ಬರುತ್ತೆ, ಲೆಂತ್ ಬರುತ್ತೆ ಸರ್. ಇದು ಬಂದು 1000ಗೆ 5 ಸರ್. ಇದು M, L, XL, XXL ಸಿಗುತ್ತೆ ಸರ್. ಅಂಬ್ರೆಲಾ ಸರ್ ಇದು ಸಿಟ್ಟು ಅಲ್ಲ, 44 ಲೆಂತ್ ಸರ್. ಇದು ಪ್ರೈಸ್ ಬಂದು 1000 ರೂಪಾಯಿಗೆ 3 ಸರ್. ಹಾ ನೋಡಿ ಸರ್, ಇದ್ರಲ್ಲಿ ಯಾವ ಯಾವ ತರ ಪ್ರಿಂಟ್ ಇದೆ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ.
ಸೊ ಇದೆಲ್ಲ ಕಲರ್ಸ್. ಸಿಂಗಲ್ ತಗೊಂಡ್ರೆ 400.
ಅಂಬ್ರೆಲಾದಲ್ಲಿ full party wear material sir ಇದು, ಸಿಲ್ಕ್ ಮೆಟೀರಿಯಲ್ ಇದು ಅಂತ ಯಾವುದೇ ಕಾರಣಕ್ಕೂ ಪ್ರಿಂಟ್ ಹೋಗಲ್ಲ ಸರ್ ಇದು. ನೋಡಿ ಸರ್, ಇದರಲ್ಲಿ ಇಷ್ಟೊಂದು ಕಲರ್ಸ್ ಬರುತ್ತೆ ಸರ್ ಇದು.
ತುಂಬಾ ವೆರೈಟೀಸ್ ಕೊಡ್ತೀವಿ ನೋಡಿ ಸರ್. ಇದ್ರ ಕಲರ್ಸ್ ಇನ್ನೂ ತುಂಬಾ ಕಲರ್ಸ್ ಇದೆ ಸರ್. ಇದರಲ್ಲಿ ನಮ್ಮ ಸಿಸ್ಟರ್ ಹಾಕೊಂಡಿದ್ದಾರೆ ಸರ್, ನೀವು ನೋಡ್ಬೋದು. ಈ ತರ ಚೆನ್ನಾಗಿ ಕಾಣಿಸುತ್ತೆ ಸರ್. ಈ ತರ
ಓಕೆ, ಈ ತರ ವೇರ್ ಮಾಡಿದ್ರೆ ಈ ತರ ಬರುತ್ತೆ.
ಈ ತರ ಫುಲ್ ಲೆಂತ್ ಬರುತ್ತೆ ಸರ್. ಈ ತರ ಬರೀ 500 ರೂಪಾಯಿ ಕೊಡ್ತಾ ಇದೀವಿ sir. 2 piece set sir ಇದು ಸರ್, ಬರೀ 350 ರೂಪಾಯಿ ಸರ್ ಇದು. ಇದ್ರ ಕಲರ್ ನೋಡಿ ಸರ್, ಬರೀ 350 sir.
Rupees.
3 piece set sir ಇದು, cotton sir ಇದು.
Okay
ನೋಡಿ ಸರ್, ಮೆಟೀರಿಯಲ್ ಹೇಗಿದೆ, ಸಿಗರ್ ಪ್ಯಾಂಟ್ ಸರ್ ಇದು.
okay
sir ಇದು ಪ್ರೈಸ್ ಬರೀ 450 ರೂಪಾಯಿ ಸರ್ ಇದು.
okay, so ಇದೆಲ್ಲ 450 ರುಪೀಸ್.
ಹೌದು ಸರ್, ಖಾದಿ ಕಾಟನ್, ಕಲರ್ ಹೋಗಲ್ಲ ಸರ್, 100% ಕಲರ್ ಹೋಗಲ್ಲ sir.
ಓಕೆ
Night pant sir, Dreams brand, online price 2 ಪೀಸ್ಗೆ dreams ಇದೆ 874. ಎರಡು ಪ್ಯಾಂಟ್ಗೆ ಅವ್ರಿಗೆ 874 ಸರ್. ನಮ್ದು ಬಂದು 5 ಪ್ಯಾಂಟ್ಗೆ ಬರೀ 1000 ರೂಪಾಯಿ. ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ, colour bubbles shrinkage full guarantee sir ಅದು.
okay
ಪಟಿಯಾಲ ಪ್ಯಾಂಟ್ ಕಾಟನ್ ಸರ್ ಇದು. 5 ಪ್ಯಾಂಟ್ಗೆ ಬರೀ 1000 ರೂಪಾಯಿ ಸರ್ ಇದು.
ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಸರ್.
ಸರ್ ಹೇಗಿದ್ದೀರಾ?
ಸರ್ ಫೈನ್ ಸರ್, ನೀವ್ ಹೇಗಿದ್ದೀರಾ ಸರ್?
ಸರ್ ನಾವು ನಿಮ್ ಜೊತೆನೇ ಇದೀವಿ, ಚೆನ್ನಾಗೇ ಇದೀವಿ ಸರ್.
ಹೇಳಿ ಸರ್.
ಇದು LR creation ನ ಎಷ್ಟೇ ಬ್ರಾಂಚು, ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿ ಸರ್.
ಸರ್ ಇದು LR creation ಬಂದು 12th branch.
Okay
Vinutha ಅಂತ ಅನ್ನೋ ಮೇಡಮ್ಗೆ ಒಬ್ರಿಗೆ ಈ ಬ್ರಾಂಚ್ ನ ಒಂದು ಆರುವಳ್ಳಿಲಿ ಕೊಟ್ಟಿದೀವಿ. ಇಷ್ಟು ಕಮ್ಮಿ ರೇಟ್ಗೆ ಇಂಥ ಒಳ್ಳೆ ಬಟ್ಟೆ ಅದು ಎಲ್ಲಿ ಕೊಡ್ತಾ ಇದಾರೆ ಅಂದ್ರೆ LR creation branch ಎಲ್ಲೆಲ್ಲಿ ಓಪನ್ ಆಗಿದೆ ಅಲ್ಲಿ ಮಾತ್ರ ಸಿಗುತ್ತೆ ಅಂತ. ಇವಾಗ ಈ ಬ್ರಾಂಚ್ ಕೊಟ್ಟಿರೋರ್ನ ಪರಿಚಯ ಮಾಡಿಸ್ತೀನಿ ಸರ್. ಮ್ಯಾಮ್ಗೆ ಕೊಟ್ಟಿರೋ ಸರ್ ಇದು ಬ್ರಾಂಚ್.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, LR creation 12ನೇ ಬ್ರಾಂಚಸ್ ನೀವು ತಗೊಂಡಿದ್ದೀರಾ, ಅದ್ರ ಬಗ್ಗೆ ಏನ್ ಅನಿಸ್ತಾ ಇದೆ?
ಹಾ ಹೌದು
ಫಸ್ಟ್ ಲೊಕೇಶನ್ ತಿಳಿಸ್ಬಿಡಿ, ಎಲ್ಲಿ ಲೊಕೇಟ್ ಆಗಿದೆ ಅಂತ.
ಸರ್, ಇದು ಲೊಕೇಟ್ ಆಗಿರೋದು Harohalli police station opposite complex ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಶಾಪ್ ನಂಬರ್ 4 ಅಲ್ಲಿ ಲೊಕೇಟ್ ಆಗಿದೆ. ಸೊ ಈ ಬ್ರಾಂಚ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಖುಷಿ ಇದೆ, ಯಾಕಂದ್ರೆ ಇದು 12ನೇ ಬ್ರಾಂಚ್ ಅಂದ್ರೆ it's not a very easy job. So ತುಂಬಾ ಹಾರ್ಡ್ ವರ್ಕ್ ಇದೆ ಅವರಿಗೂ, ತುಂಬಾ ಒಳ್ಳೆ ನೇಮ್ ಫೇಮ್ ಇರೋದ್ರಿಂದನೇ ನಾನು ಈ ಬ್ರಾಂಚ್ ನ ಆಪ್ಟ್ ಮಾಡಿದ್ದೀನಿ. ಸೊ ತುಂಬಾ ಖುಷಿ ಇದೆ ಸರ್, that's it. So ಇವರು ತುಂಬಾ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಬಟ್ಟೆಗಳನ್ನ ಕೊಡ್ತಿದ್ದಾರೆ. ಈವನ್ ಆಸ್ ಅ ವುಮೆನ್ ಆಗಿ ನಾನು ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿದ್ದೀನಿ ಬಟ್ಟೆಗಳನ್ನ, ತುಂಬಾ ಹೈ ಪ್ರೈಸ್ ಇರೋದ್ರಿಂದ ಇಷ್ಟು ಬೇಡ ಅನ್ನೋ ಒಂದು ರೀಸನ್ ಇಂದ ಎಲ್ಲ ಗರ್ಲ್ಸ್ ವುಮೆನ್ಗೆ ಒಳ್ಳೆ ಕಮ್ಮಿ ರೇಟ್ ಅಲ್ಲಿ ಚೆನ್ನಾಗಿರೋ ಬಟ್ಟೆ ಕ್ವಾಲಿಟಿನ ಕೊಡೋಣ ಅನ್ನೋ ಒಂದು ರೀಸನ್ ಇಂದ ನಾನು ಈ ಫ್ರಾಂಚೈಸಿನ ತಗೊಂಡು ಒಳ್ಳೆ ಬ್ರಾಂಡೆಡ್ ಬಟ್ಟೆನ ಕೊಡೋಣ ಅನ್ನೋ ಒಂದು ಚೂಸ್ ಇದೆ.
ಓಕೆ ಮ್ಯಾಮ್, ಒಳ್ಳೇದಾಗ್ಲಿ ನಿಮ್ಗೂ ಕೂಡ. ಎಲ್ಲಾ ಫ್ರಾಂಚೈಸಿ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ LR creations ಅವ್ರದ್ದು, ಅದೇ ರೀತಿ ನಿಮ್ದು ಸೂಪರ್ ಡೂಪರ್ ಹಿಟ್ ಆಗ್ಲಿ.
Thank you so much.
Okay ma'am, ಏನೆಲ್ಲ ಕಲೆಕ್ಷನ್ಸ್ ಇದೆ ನಿಮ್ಮ ಬ್ರಾಂಚ್ ಅಲ್ಲಿ, ಏನೆಲ್ಲ ವೆರೈಟಿ ಇದೆ ಅನ್ನೋದನ್ನ ತಿಳಿಸ್ತಾ ಹೋಗೋಣ. ಆನ್ಲೈನ್ ಶಾಪಿಂಗ್ ಕೂಡ ಅವೈಲಬಲ್ ಇದೆ.
Yes, sure, available ಇದೆ.
ಸೊ ಏನೇ ಡೌಟ್ ಇದ್ರು ಕಸ್ಟಮರ್ ವೀಕ್ಷಕರು ನೋಡ್ತಾ ಇರೋಂಥವ್ರು, ವಿಡಿಯೋ ನೋಡ್ತಾ ಇರೋಂಥವ್ರು ಸ್ಕ್ರೀನ್ ಅಲ್ಲಿ ನಂಬರ್ ಕಾಲ್ ಮಾಡಿ, ಅಡ್ರೆಸ್ ಪ್ರತಿಯೊಂದು ಗೈಡ್ ಮಾಡ್ತಾರೆ ಮೇಡಮ್.
ಎಸ್
ಸರ್ ಇವಾಗ ಆರುವಳ್ಳಿ ಒಳಗಡೆ ಏನಪ್ಪಾ LR creation ಅಲ್ಲಿ ಸ್ಪೆಷಲ್ ಅಂತಂದ್ರೆ, ನೀವು ಇವಾಗ ಇಲ್ಲಿವರೆಗೆ ಏನ್ ಟೋಟಲ್ ನೀವೆಲ್ಲ LR creation ಅಲ್ಲಿ ಏನ್ ನೋಡ್ತಾ ಇದ್ರಿ, ಡಿಫ್ರೆಂಟ್ ಅಂದ್ರೆ ಪ್ರಿಂಟ್ ಅಲ್ಲಿ ಏನ್ ಮಾಡಿದ್ವಿ, ತುಂಬಾ ಡಿಫ್ರೆಂಟ್ ಆಗಿ ರೆಡಿ ಮಾಡಿದೀವಿ ಸರ್. ಇದು ಬಂದು 1000ಗೆ 6 ಸರ್. ಇದು 1000 ರೂಪಾಯಿಗೆ 6 ಕೊಡ್ತಾ ಇದೀವಿ ಅಂದ್ರೆ 165 ಆವರೇಜ್ ಬಂತು. 165 ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಯಾವ್ದು ಲೋಕಲ್ ಬ್ರ್ಯಾಂಡ್ ಕೊಡ್ತಾ ಇಲ್ಲ. ತುಂಬಾ ರಿಯನ್ ಫ್ಯಾಬ್ರಿಕ್ ನೋಡಿ ಸರ್, ಮೆಟೀರಿಯಲ್ ನೋಡಿ, ಕಸ್ಟಮರ್ಗೆ ತುಂಬಾ ಚೆನ್ನಾಗಿದೆ. ಈ ಪ್ರಿಂಟ್ ಎಲ್ಲ ಹೋಗಲ್ಲ ಸರ್, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ವಿ ಸರ್. ಇವಾಗ ಹಾಕೊಂಡಿದ್ದಾರೆ ಮೇಡಮ್ ಹಾಕೊಂಡಿರೋದು ಎಂ ಸೈಜ್. ಎಂ ಸೈಜ್ ಅಲ್ಲಿ ಕರೆಕ್ಟ್ ಆಗಿ 41 ಲೆಂತ್ ಬಂದಿದೆ. ಕರೆಕ್ಟ್ ಆಗಿ ಅವ್ರಿಗೆ ಫೀಲ್ ನೋಡಿ ಯಾವ ತರ ಇದೆ ಅಂದ್ರೆ ಇನ್ನೂ ಲೂಸ್ ಹೊಡಿತಾ ಇದೆ ಅವ್ರಿಗೆ ಟಾಪ್. ಆವಾಜದಲ್ಲಿ ಏನ್ ಸೈಜ್ ಮೇಂಟೈನ್ ಮಾಡಿರ್ತೀವಿ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ. ಇವಾಗ ಯಾವ ತರ ಕಾಣಿಸ್ತಾ ಇದೆ ಅಂತ ನನ್ನ ತಂಗಿ ಹಾಕೊಂಡಿದಾರಲ್ಲ ಅದೇ ತರಾನೇ ಎಲ್ಲರಿಗೂ ಆಲ್ಮೋಸ್ಟ್ ಫಿಟ್ ಬರುತ್ತೆ. ಇದ್ರಲ್ಲಿ ಒಂದು ಕಮ್ಮಿ ಅಂದ್ರೆ 40 ಕಲರ್ ಕೊಡ್ತೀವಿ ಸರ್.
1, 2, 3, 4 ಕಲರ್ ಕೊಡಲ್ಲ, 40 ಕಲರ್ ಕೊಡ್ತೀವಿ. ಇವಾಗ ಜಸ್ಟ್ ಒಂದು 4-5 ಕಲರ್ ಮಾತ್ರ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಸರ್. ಸರ್ ಇವಾಗ ಕಲರ್ ತೋರಿಸ್ತೀನಿ ನೋಡಿ ಸರ್ ಒಂದೊಂದಾಗಿ. ಸರ್ ಯಾವ ತರ ಕಲರ್ ಇದೆ ನೋಡಿ ಸರ್. ಗರ್ಲ್ಸ್ ಏನಾರು ನಮ್ಮ LR creation ಹಾರೋಹಳ್ಳಿಗೆ ಏನಾದ್ರು ಬಂದ್ರು ಅಂತಂದ್ರೆ ಸರ್ ಅವ್ರು ಒಂದು ತಗೊಳಕ್ ಬರ್ಲಿ, ಖಂಡಿತವಾಗ್ಲೂ ನಾನು ಚಾರ್ಜ್ ಮಾಡ್ತೀನಿ.
ಓಕೆ,
10ರಿಂದ 20 ಟಾಪ್ ತಗೊಂಡ್ ಹೋಗ್ತಾರೆ. ಆ ತರ ಮೆಟೀರಿಯಲ್ ಕೊಟ್ಟಿದೀವಿ. ಈ ಅಫಿಷಿಯಲ್ ಇವಾಗ ಏನ್ ಲೈಕ್ ಮಾಡ್ತಾ ಇದಾರೆ ಅದೇ ತರನೇ ಮೆಟೀರಿಯಲ್ ರೆಡಿ ಹಾಕಿದೀವಿ ಸರ್. ಇವಾಗ ಒಂದು ಟೋಟಲ್ ನಿಮ್ಗೆ ಒಂದ್ 3ರಿಂದ 5 ಕಲರ್ ತೋರಿಸಿದೀನಿ, ಮತ್ತೆ ಒಂದ್ 6 ಕಲರ್ಸ್ ನಿಮ್ಗೆ ಇನ್ನೂ ಒಂದು 40 ಕಲರ್ಸ್ ಕೊಡ್ತೀನಿ ಸರ್ ನಿಮ್ಗೆ. ಸರ್ ಈ ಲೆಂತ್ ಈ ವಿಡ್ತ್ ಏನ್ ಆವಾಜ ಸ್ಟ್ಯಾಂಡರ್ಡ್ ಸೈಜ್ ಹಾಕ್ಬಿಟ್ಟು 1000 ರೂಪಾಯಿಗೆ 6 ಕೊಡ್ತಾ ಇದೀವಿ ಸರ್. ಇವತ್ತಿನವರೆಗೂ ಯಾರು ಬ್ರೇಕ್ ಮಾಡಕ್ಕಾಗಿಲ್ಲ. ಅದೇನೋ ಬ್ರೇಕ್ ಮಾಡಿದೀವಿ ಅಂದ್ರೆ ಓನ್ಲಿ ಒನ್ LR creation ಮಾತ್ರ ಸಾಧ್ಯ ಸರ್ ಅದು. ಸರ್ ಡೈಲಿ ವೇರ್ ಕುರ್ತಾ ನೋಡಿದ್ರಿ ಇವಾಗ ಸರ್. ಇವಾಗ ಏನು ಅಂದ್ರೆ ಬೆಸ್ಟ್ ಬೆಸ್ಟ್ ಅಂತಂದ್ರೆ ಹಾರೋಹಳ್ಳಿಲಿ ಯುಗಾದಿ ಹಬ್ಬಕ್ಕೋಸ್ಕರಗೆ ಅಂತಾನೆ ಸ್ಪೆಷಲ್ ಐಟಮ್ ಸ್ಪೆಷಲ್ ಪ್ರಿಂಟ್ ಮಾಡಿಸಿ ಹಾರೋಹಳ್ಳಿ ಜನತೆಗೆ ಅಂತಾನೆ ಒಂದು ರೆಡಿ ಮಾಡಿಸಿದೀವಿ ಸರ್. ಇವಾಗ ಸರ್ ಈ ಪ್ರಿಂಟ್ ನೋಡಿ ಸರ್ ಯಾವ ತರ ಇದೆ ಅಂತ. 1000 ರೂಪಾಯಿಗೆ 5 ಕೊಡ್ತಾ ಇದೀವಿ ನೋಡಿ ಸರ್, ಕ್ವಾಲಿಟಿ ಯಾವ ತರ ಇದೆ ಅಂತ ಸರ್. ವಿತ್ ಸಿಲ್ಕ್ ಅಲ್ಲಿ ಮತ್ತೆ ಮೆಟೀರಿಯಲ್ ನೋಡಿ ಸರ್, ಎಲ್ಲ ಗೋಲ್ಡ್ ಮತ್ತೆ ಸಿಲ್ವರ್ ಎಲ್ಲ ಹಾಕಿದೀವಿ ಸರ್. ಮೆಟೀರಿಯಲ್ ನೋಡಿ ಸರ್ ಯಾವ ತರ ಇದೆ ಅಂತ ಸರ್. 1000 ರೂಪಾಯಿಗೆ ಆಯ್ತು ಸರ್ ಇದು, ಬರೀ 1000 ರೂಪಾಯಿಗೆ ಆಯ್ತು ಸರ್.
1000 ರೂಪಾಯಿಗೆ ಐದಾ?
ನೋಡಿ ಸರ್ ಎಷ್ಟು ಸೆಲೆಕ್ಷನ್ ಇದೆ ಅಂತ.
ಓಕೆ, ಸೊ ಇದೆಲ್ಲ 1000 ರೂಪಾಯಿಗೆ ಐದು.
ಹೌದು ಸರ್, ಹೌದು.
ಸೊ ಕಲರ್ಸ್ ನೋಡ್ಬೋದು, ಪ್ರಿಂಟ್ಸ್ ನೋಡ್ಬೋದು. ಸೊ ಒಂದಕ್ಕಿಂತ ಒಂದು ವೆರೈಟಿ ಜಾಸ್ತಿ ಇದೆ. 1000 ರೂಪಾಯಿಗೆ ಐದು. ಸೊ
ಲೆಂತ್ ಅಷ್ಟೇ ಸರ್, ಇದು 41 ಲೆಂತ್ ಬರುತ್ತೆ, ಪಕ್ಕ ಓವರ್ಲಾಕ್ ಇರುತ್ತೆ.
ಓಕೆ
ಯಾವ್ದೇ ರೀತಿ ಲೋಕಲ್ ಮೆಟೀರಿಯಲ್ ಯೂಸ್ ಮಾಡಿಲ್ಲ, ಪಕ್ಕ ಜಿನಿಯನ್ ಮೆಟೀರಿಯಲ್ ಯೂಸ್ ಮಾಡಿದೀವಿ. S, M, L, XL, XXL, XXXL ಬರುತ್ತೆ ಸರ್. ಇದ್ರೊಳಗಡೆ ಬರೀ 1000 ರೂಪಾಯಿಗೆ ಆಯ್ತು.
ಸರ್.
ಮೇಡಮ್, ಈಗ ನೀವ್ ವೇರ್ ಮಾಡಿರೋದು 1000 ರೂಪಾಯಿಗೆ ಐದು ಕೊಡ್ತಾ ಇದಾರಲ್ಲ, ಆ ಟಾಪ್ಸ್ ಏನಾ?
ಹೌದು ಹೌದು ಸರ್, ಹೌದು.
ಸೊ
ಸೊ ಆಕ್ಚುಲಿ ಅನ್ಬ್ರಾಂಡಲ್ ನಾನು ಟಾಪ್ಸ್ ತಗೊಂಡಾಗ ನಂಗೆ ಡಬಲ್ ಎಕ್ಸೆಲ್ ತಗೋಬೇಕು. ಸೊ ಕೆಲವು ಕಡೆ ಹೋದಾಗ ಎಕ್ಸೆಲ್ ಕರೆಕ್ಟ್ ಆಗಿ ಆಗುತ್ತೆ ಅಂತ ಕೊಡ್ತಾರೆ, ಬಟ್ ಡಬಲ್ ಎಕ್ಸೆಲ್ ನನ್ಗೆ ಕರೆಕ್ಟ್ ಆಗಿ ಆಗೋದು. So since though it is an unbrand cloth, but correct fitting ಇದೆ. ಸೊ ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ. ಆಮೇಲೆ ಲೆಂತ್ ವೈಸ್ ಕೂಡ ಚೆನ್ನಾಗಿದೆ. 1000 ರೂಪಾಯಿಗೆ 5 ಟಾಪ್ಸ್ ವರ್ತ್ ಕೂಡ ಇದೆ, ಮತ್ತೆ ಆರಾಮಾಗಿ ತಗೋಬಹುದು.
ಇವತ್ತು LR creation ಒಂದು 15-16 ಬ್ರಾಂಚ್ ವರ್ಗು ಹೋಗೋ ಕಾರಣ ಏನು ಅಂದ್ರೆ 20 ದಿವಸದಲ್ಲಿ ಅದಕ್ಕೆ ಯಾವ ಬ್ರ್ಯಾಂಡ್ ಕಾರಣ ಅಂತಂದ್ರೆ ಈ ನನಸು ಬ್ರ್ಯಾಂಡ್ ಸರ್ ಇದು.
ಓಕೆ
ಇನ್ನು ಈ ಹಾರೋಹಳ್ಳಿ ಜನತೆ ಏನಕ್ಕೆ ಇಷ್ಟಪಡ್ಬೇಕು ನನಸು ಬ್ರ್ಯಾಂಡ್ ಅಂದ್ರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಬಿಡದಿ ಬಿಡದಿ ನಿಮ್ಮ ಒಂದು ಜಿಲ್ಲೆ ಹುಡುಗ ಈ ಒಂದು LR creation ಅಂತ ಬ್ರಾಂಚ್ ಓನರ್ ಏನಿದ್ದಾರೆ ಬಿಡದಿಲಿರೋದು. ಹಂಗಾಗಿ ನೀವು ನಿಮ್ ಜಿಲ್ಲೆಯವ್ರನ್ನ ನಾನು ಎಲ್ಲೆಲ್ಲಿ ಮಾಡ್ತೇನೆ ನೀವು ಬೆಳೆಸ್ಬೇಕು ಫಸ್ಟ್, ಅವಾಗ ನಾನು ಆಲ್ ಓವರ್ ಕರ್ನಾಟಕ ಹೋಗ್ತೀನಿ. ಇದ್ರಲ್ಲಿ ಏನಪ್ಪಾ ಸ್ಪೆಷಲ್ ಅಂದ್ರೆ 699 MRP sir ಇದು, ಬಟ್ 1000 ರೂಪಾಯಿಗೆ 4. ಇದ್ರಲ್ಲಿ ಏನ್ ಸ್ಪೆಷಲ್ ಅಪ್ಪ LR creation ಅಲ್ಲಿ ನನಸು ಬ್ರ್ಯಾಂಡ್ ಅಂತಂದ್ರೆ ಸರ್ ಇವಾಗ ನೀವು ಎಲ್ಲೂ ನೋಡಿರ್ಲಿಕ್ಕೆ ಚಾನ್ಸೇ ಇಲ್ಲ ಸರ್. ಇದ್ರೊಳಗಡೆ ಇವಾಗ ನೀರಿದೆ, ವೈಟ್ ನೀರು ಸರ್. ನೀರು ನೋಡಿದಿರಲ್ವಾ ಸರ್? ಇವಾಗ ಇಷ್ಟು ನೀರಿದೆ ಸರ್. ಕಲರ್ ಕಸ್ಟಮರ್ ತೋರಿಸಿ ಸರ್, ಬನ್ನಿ ಹಾಗೆ ಬನ್ನಿ. ಫುಲ್ ವೈಟ್ ಕಲರ್ ನೀರಿದೆ ಸರ್. ಇವಾಗ ನನ್ನ ಹತ್ರ ಇರೋದು ರೆಡ್ ಕಲರ್ ಟಾಪ್. ಏನ್ ಸರ್ ಬನ್ನಿ ಸರ್, ಇಲ್ಲಿ ಕಾಟನ್ ಟಾಪ್ ಸರಿನಾ ಸರ್? ಇವಾಗ ನಾನು ಈ ಟಾಪ್ ನ ತಗೊಂಡು ಇಲ್ಲಿಗೆ ಡಿಪ್ ಮಾಡ್ತಾ ಇದೀನಿ ನೋಡಿ ಸರ್. ಟೋಟಲ್ ಡಿಪ್ ಆಗಿದೆ. ಇಲ್ಲಿಗೆ ಒನ್ ಟಾಪ್ ಡಿಪ್ ಮಾಡಿದ್ದೀನಿ, ಇನ್ನೊಂದು ಡಾರ್ಕ್ ಕಲರ್ ಆರೆಂಜ್ ಇಲ್ಲಿಗೆ ಡಿಪ್ ಮಾಡ್ತಾ ಇದೀನಿ ಸರ್.
ನೋಡಿ, ಇವಾಗ ಆಲ್ಮೋಸ್ಟ್ 2 ಸೆಕೆಂಡ್ಸ್ ಆಗಿದೆ ಸರ್. ಇದನ್ನ ಕ್ಲೀನ್ ಆಗಿ ನಮ್ ವೀಕ್ಷಕರಿಗೆ ತೋರಿಸಿ, ಏನಕ್ಕೆ LR ಕ್ರಿಯೇಷನ್ಗೆ ಬರ್ಬೇಕು, ಏನಕ್ಕೆ LR creation special, ಇದಕ್ಕೆ ಸರ್ ಸ್ಪೆಷಲ್ ಅಂದ್ರೆ ಯಾರು ನಿಮ್ಗೆ ಲೈವ್ ಆಗಿ ತೋರ್ಸಲ್ಲ. ಇವತ್ತಿನವರೆಗೂ ಎಷ್ಟೇ ಬ್ರ್ಯಾಂಡ್ ಇರ್ಬೋದು, ಯಾವ ಬ್ರ್ಯಾಂಡ್ ಅವರು ನಿಮ್ಗೆ ನೀರೊಳಗಡೆ ಅಜ್ಜಿ ನೋಡಿ ಕಲರ್ ಹೋಗುತ್ತಾ ಕಲರ್ ಹೋಗಲ್ಲ ಅನ್ನಲ್ಲ. ಬಟ್ ನಮ್ LR creation ಹಾರೋಹಳ್ಳಿ ನಾನು ತೋರಿಸ್ತಾ ಇದೀನಿ ಸರ್. ರೆಡ್ ಕಲರ್ ಬಟ್ಟೆ ನೋಡಿ ಸರ್, ಎಷ್ಟೊತ್ತಾಯ್ತು ಹಾಕಿ, ಯಾವುದೇ ಕಾರಣಕ್ಕೂ ಒಂದೊಂದು ಪಿನ್ ಡ್ರಾಪ್ ಕಲರ್ ಬಿಟ್ಟಿಲ್ಲ. ನೀವ್ ಯಾವ್ದೇ ಬ್ರ್ಯಾಂಡ್ ತಗೊಳ್ಳಿ, ರೆಡ್ ಅಲ್ಲಿ ಕಲರ್ ಹೋಗುತ್ತೆ, ಬಟ್ LR creation ನನಸು ಬ್ರ್ಯಾಂಡ್ ಅಲ್ಲಿ ಕಲರ್ ಹೋಗೋದಿಲ್ಲ. ಮತ್ತೆ ಇಲ್ಲಿ ನೋಡಿ ಸರ್, ಆರೆಂಜ್ ಅಲ್ಲಿ ಸಹ ಕಲರ್ ಬಿಟ್ಟಿಲ್ಲ ಸರ್. ಪ್ರಿಂಟ್ ಸಹ ಅಷ್ಟೇ ಸರ್, ಪ್ರಿಂಟ್ ನಿಮ್ಗೆ ಯಾವ್ದೇ ಕಾರಣಕ್ಕೂ ನನಸು ಬ್ರ್ಯಾಂಡ್ ಪ್ರಿಂಟ್ ಹೋಗಲ್ಲ. ಇದು ಬಂದು ಸರ್ 1000 ರೂಪಾಯಿಗೆ 4 ಸರ್. ಇವಾಗ ಟಬ್ಬಲ್ಲಿ ನಾವು ನಿಮ್ಗೆ ಮಾಡಿ ತೋರಿಸಿದ್ವಿ ಯಾವ ತರ ಡಿಪ್ ಮಾಡಿ ಕಲರ್ ಹೋಗೋದಿಲ್ಲ ಅಂತ ಪ್ರೂವ್ ಮಾಡಿದೀವಿ ಸರ್. ಅದ್ರಲ್ಲಿ ಕಲೆಕ್ಷನ್ ಸರ್ ಬಂದು ಕಸ್ಟಮರ್ ಏನಾದ್ರು ಕೈಯಲ್ಲಿ ಫೀಲ್ ಮುಟ್ಟಿದ್ರೆ ಬೆಣ್ಣೆ ತಿಂದಿರ್ತಾರಲ್ವ ಸರ್, ಬೆಣ್ಣೆ ಯಾವ ತರ ಬಾಯಲ್ಲಿ ಹಾಕಿದ ತಕ್ಷಣ ಕರಗುತ್ತೆ, ಅದೇ ಫೀಲ್ ಕೈಯಲ್ಲಿ ಬರುತ್ತೆ ಸರ್. ಅಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿರ್ತೀವಿ. ಇದ್ರಲ್ಲಿ ಬಂದು S, M, L, XL, XXL, XXXL ಬರುತ್ತೆ ಸರ್. ಇದು ಸ್ಪೆಷಲ್ ಏನು ಅಂದ್ರೆ ಇದು ಸಹ ಅಷ್ಟೇ ಸರ್, ಆವಾಜದಲ್ಲಿ ಏನ್ ಸೈಜ್ ಬರುತ್ತೆ ಸರ್ ಅದೇ ಸೈಜ್ ಮೇಂಟೈನ್ ಮಾಡಿದೀವಿ. ಯಾರು ದಯವಿಟ್ಟು ಆನ್ಲೈನ್ ಅಲ್ಲಿ ಏನಾದ್ರು ಬೇಕು ಅಂತಂದ್ರೆ ನೀವು ಆವಾಜದಲ್ಲಿ ಯಾವ ಸೈಜ್ ತಗೋತೀರೋ ಅದೇ ಸೈಜ್ ನಮ್ಮ LR creation ಅಲ್ಲೂ ನೀವು ತಗೊಂಡ್ರು ಸಾಕು ಸರ್, ಸೇಮ್ ಸೈಜ್ ಬರುತ್ತೆ ಸರ್. 1000 ರೂಪಾಯಿ 4 ಸರ್ ಇದು.
1000 ರೂಪಾಯಿಗೆ 4.
ನೋಡಿ ಸರ್ ಕ್ಲಾತ್ ಹೇಗಿದೆ ಅಂತ, ತುಂಬಾ ಡಿಫ್ರೆಂಟ್ ಸರ್. ನನ್ನ ಪ್ರಿಂಟ್ ಇವಾಗ ನಾನು ಏನ್ ಈ ಟಾಪ್ ಯೂಸ್ ಮಾಡಿದೀನಿ ಪ್ರಿಂಟ್, ಈ ಪ್ರಿಂಟ್ ಆಲ್ಮೋಸ್ಟ್ ನೀವು ಯಾವ್ದೋ ಅಂಗಡಿಲಿ ನೋಡಿರೋಕ್ ಚಾನ್ಸೇ ಇಲ್ಲ ಸರ್. ಈ ಪ್ರಿಂಟ್ ಏನಾದ್ರು ನೀವು ನೋಡ್ಬೇಕು ಅಂದ್ರೆ ಒಂದು ಆವಾಜದಲ್ಲಿ ನೋಡಿರ್ತೀರಾ, ಮ್ಯಾಕ್ಸ್ ಬ್ರ್ಯಾಂಡ್ ಅಲ್ಲಿ ನೋಡಿರ್ತೀರಾ, ಬೀಬಾದಲ್ಲಿ ನೋಡಿರ್ತೀರಾ. ಅದ್ ಬಿಟ್ರೆ ನೀವು ನೆಕ್ಸ್ಟ್ ನೋಡಕ್ ಸಾಧ್ಯ LR creation ಮಾತ್ರ ಸರ್ ಇದು. ಸರ್ ಇವಾಗ ನನಸು ಪ್ರೀಮಿಯಂ ನೋಡಿದ್ರೆ ಇವಾಗ ಏನಪ್ಪಾ ಅಂದ್ರೆ ಕಾಲೇಜ್ಗೆ ಮತ್ತೆ ಆಫೀಸ್ ವೇರ್ಗೆ ಇವಾಗ ಟ್ರೆಂಡ್ ಇರೋಂಥದ್ದು ವೆಸ್ಟರ್ನ್ ಟಾಪ್. ನೋಡಿ ಸರ್, ವೆಸ್ಟರ್ನ್ ಟಾಪ್ ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಪಕ್ಕ 28 ವಿಡ್ತ್ ಬರುತ್ತೆ, ಲೆಂತ್ ಬರುತ್ತೆ. ಇದು ಸಹ ಅಷ್ಟೇ sir, M, L, XL, XXL ಸಿಗುತ್ತೆ ಸರ್. ಇದು ಬಂದು 1000ಗೆ 5 ಸರ್ ಇದು.
1000ಗೆ 5?
ಹೌದು ಸರ್, ಹೌದು. ಪ್ರಿಂಟೆಡ್ ನೋಡಿ ಸರ್, ಫ್ಲೋರ್ ಪ್ರಿಂಟ್ ಹೆಂಗಿದೆ ಅಂತಂದ್ರೆ ಬಂದವ್ರಿಗೆ ಇಷ್ಟ ಆಗ್ಬಿಡ್ಬೇಕು. ಇದು ಇದ್ ತಗೊಳ್ಬೇಕಾ ಇದ್ ತಗೋಬೇಕಾ ಅಂತ ಫುಲ್ ಕನ್ಫ್ಯೂಸ್ ಆಗ್ಬಿಡ್ಬೇಕು ಕಸ್ಟಮರ್. ಆ ತರ ಒಂದ್ ರೆಡಿ ಮಾಡಿದ್ವಿ ಸರ್ ಇದು.
ಓಕೆ.
ಬರೀ 1000 ರೂಪಾಯಿಗೆ 5 ಸರ್.
ಸೊ ಇದೆಲ್ಲ 1000 ರೂಪಾಯಿಗೆ 5 ಸರ್. ಸಿಂಗಲ್ ತಗೊಂಡ್ರೆ?
ಸಿಂಗಲ್ ತಗೊಂಡ್ರೆ 250 ಸರ್.
ಓಕೆ.
ನೋಡಿ sir, M, L, XL, XXL ಸಿಗುತ್ತೆ. ಕೊರಿಯರ್ ಚಾರ್ಜಸ್ 70 ರುಪೀಸ್ ಆಗುತ್ತೆ ಸರ್.
ಆನ್ಲೈನ್ ತಗೊಳ್ಳೋರಿಗೆ.
ಆನ್ಲೈನ್ ತಗೊಳ್ಳೋರ್ಗೆ ಆಲ್ ಓವರ್ ಕರ್ನಾಟಕ 70 ರುಪೀಸ್. ತಮಿಳ್ನಾಡು, ಕೇರಳ ಏನಾದ್ರು ಬಂತು ಅಂತಂದ್ರೆ 120 ರೂಪಾಯಿ ಸರ್ 1 ಕೆಜಿಗೆ.
ಓಕೆ.
ಸರ್ ಅಂಬ್ರೆಲಾ ಸರ್ ಇದು ಸಿಟ್ಟು ಅಲ್ಲ, 44 ಲೆಂತ್ ಸರ್. ಈ ಸೈಜ್ ಬಂದು XXL sir. ಇದ್ರ ಪ್ರೈಸ್ ನೋಡಿದ್ರೆ ಶಾಕ್ ಆಗ್ತೀರಾ.
ಓಕೆ.
ಇದೆಲ್ಲ ಥ್ರೆಡ್ ವರ್ಕ್ ಸರ್, ಯಾವುದೇ ರೀತಿ ಪ್ರಿಂಟ್ ಮಾಡಿಸಿಲ್ಲ. ಮೆಟೀರಿಯಲ್ ನೋಡಿ ಸರ್, ಲಿವಾ ಸರ್ಟಿಫೈಡ್ ಮೆಟೀರಿಯಲ್ ಇದೆ, ಲಿವಾ ಸರ್ಟಿಫೈಡ್ ಇದೆ ಈ ಟಾಪ್ಗೆ ಸರ್. ಇದು ಪ್ರೈಸ್ ಬಂದು 1000 ರೂಪಾಯಿಗೆ 3 ಸರ್.
1000 ರೂಪಾಯಿಗೆ 3.
ಹಾ ನೋಡಿ ಸರ್, ಇದರಲ್ಲಿ ಯಾವ ಯಾವ ತರ ಪ್ರಿಂಟ್ ಇದೆ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಸರ್. ಹಾರೋಹಳ್ಳಿ ಜನತೆ ಫುಲ್ ಖುಷಿ ಆಗ್ಬಿಡ್ಬೇಕು ಸರ್ ನಮ್ಮ ಅಂಗಡಿಗೆ ಬಂದು.
ಓಕೆ.
ಏನಪ್ಪಾ ಇದು ಬರೀ ಅಲ್ಲಿಗೆ 335 ರೂಪಾಯಿ ಆವರೇಜ್ ಬೀಳುತ್ತೆ ಸರ್ ಒನ್ ಟಾಪ್ಗೆ. ಅಷ್ಟು ಕಮ್ಮಿ ರೇಟ್ಗೆ ಹಾರೋಹಳ್ಳಿ ಜನತೆಗೆ ಯುಗಾದಿ ಹಬ್ಬದ ಸ್ಪೆಷಲ್ ಈ ತರ ಕೊಡ್ತಾ ಇದೀವಿ ನೋಡಿ ಸರ್. ಇದು
ಸೊ ಇದೆಲ್ಲ ಕಲರ್ಸು. ಸಿಂಗಲ್ ತಗೊಂಡ್ರೆ 400.
3 ತಗೊಂಡ್ರೆ 1000 ಸರ್. ಇದು ಯುಗಾದಿ ಹಬ್ಬದ ಸ್ಪೆಷಲ್ ಸರ್ ಇದು.
ಓಕೆ.
ಇಲ್ಲಿ ನೋಡಿ ಸರ್, ಇಷ್ಟು ಕಲರ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು 4-5 ಕಲರ್ಸ್ ನಿಮ್ಗೆ ಸಿಗುತ್ತೆ ಸರ್, ಅವೈಲಬಿಲಿಟಿ ಇರುತ್ತೆ ಸರ್. ಇವಾಗ ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ಇನ್ನು 7 ಡೇಸ್ ಇದೆ ಯುಗಾದಿ ಹಬ್ಬ. ಅದಕ್ಕೋಸ್ಕರ ಏನಾದ್ರು ಪ್ರೀಮಿಯಂ ಕೊಡ್ಬೇಕಲ್ಲ ಸರ್. ಅಂಬ್ರಲಾದಲ್ಲಿ full party wear material sir ಇದು, ಸಿಲ್ಕ್ ಮೆಟೀರಿಯಲ್ ಇದು ಸರ್. ಈ ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗಲ್ಲ ಸರ್. ಇದು ನೋಡಿ ಸರ್, ಸೌಂಡ್ ಹೆಂಗ್ ಬರ್ತಾ ಇದೆ ಅಂತ. ಇಷ್ಟು ಫೋರ್ಸ್ಫುಲ್ ಆಗಿ ಉಜ್ತಾ ಇದೀನಿ, ಯಾವುದೇ ಕಾರಣಕ್ಕೂ ಪ್ರಿಂಟ್ ಹೋಗಲ್ಲ ಸರ್. ಬಂದು ಇದು ಸರ್ ನನಸು ಬ್ರ್ಯಾಂಡ್ ಸರ್ ಇದು 999. ಬಟ್ LR creation ಹಾರೋಹಳ್ಳಿಲಿ ಕೊಡ್ತಾ ಇರೋದು ಬರೀ 500 ರೂಪಾಯಿ ಕೊಡ್ತಾ ಇದೀವಿ ಸರ್. ಮತ್ತೆ ಲೆಂತ್ ನೋಡಿ ಸರ್ ಯಾವ ತರ ಇದೆ ಅಂತ, ಯಾವುದೇ ಕಾರಣಕ್ಕೂ ಪ್ರಿಂಟ್ ಹೋಗಲ್ಲ ಸರ್. ಇದು ಕಾಲರ್ ನೆಕ್ಕಲ್ಲೂ ಇದೆ, ರೌಂಡ್ ನೆಕ್ಕಲ್ಲೂ ಇದೆ. ಇವಾಗ ನಮ್ ಇದರಲ್ಲಿ ಕಲರ್ಸ್ ಫಸ್ಟ್ ತೋರಿಸ್ಬಿಡ್ತೀನಿ ನಾನು ಎಷ್ಟು ಕಲರ್ಸ್ ಇದೆ ಅಂತ. ನೋಡಿ ಸರ್, ಇದರಲ್ಲಿ ಇಷ್ಟೊಂದು ಕಲರ್ಸ್ ಬರುತ್ತೆ ಸರ್. ಇದು ಇದರಲ್ಲಿ ಬಂದು ರೌಂಡ್ ಶೇಪ್ ಸಹ ಇದೆ ಸರ್. ಎವ್ರಿ 10 ಡೇಸ್ಗೆ ನೀವು ಹಾರೋಹಳ್ಳಿಗೆ ಬಿಟ್ಟು ಬಿಟ್ಟು ಬಂದ್ರೆ ನಿಮಗೆ ಹೊಸ ಹೊಸ ಕಲೆಕ್ಷನ್ ಸಿಗ್ತಾ ಇರುತ್ತೆ. ಬೇರೆ ಅಂಗಡಿ ತರ ಒಂದೇ ತರ ಸೆಲೆಕ್ಷನ್ ಕೊಡಲ್ಲ, ತುಂಬಾ ವೆರೈಟೀಸ್ ಕೊಡ್ತೀವಿ. ನೋಡಿ ಸರ್, ಇದ್ರ ಕಲರ್ಸ್ ಇನ್ನೂ ತುಂಬಾ ಕಲರ್ಸ್ ಇದೆ ಸರ್. ಇದರಲ್ಲಿ ನಮ್ ಸಿಸ್ಟರ್ ಹಾಕೊಂಡಿದ್ದಾರೆ ಸರ್, ನೀವು ನೋಡ್ಬೋದು. ಈ ತರ ಚೆನ್ನಾಗಿ ಕಾಣಿಸುತ್ತೆ ಸರ್. ಈ ತರ
ಓಕೆ, ಈ ತರ ವೇರ್ ಮಾಡಿದ್ರೆ ಈ ತರ ಬರುತ್ತೆ.
ಈ ತರ ಫುಲ್ ಲೆಂತ್ ಬರುತ್ತೆ ಸರ್. ಈ ತರ ಪ್ರಿಂಟ್ ಹೋಗಲ್ಲ ಸರ್.
Okay okay
sir ಇಲ್ಲಿವರೆಗೆ ನೀವು ಬರೀ ಟಾಪ್ಗಳನ್ನ ನೋಡಿದ್ರಿ ಸರ್. ಇವಾಗ ಏನಪ್ಪಾ LR creation ಅಲ್ಲಿ ಅಂದ್ರೆ 2 ಪೀಸ್ ಸೆಟ್ ಸರ್ ಇದು. ಸರ್ ಇದು ನೋಡಿ 2 ಪೀಸ್ ಸೆಟ್ ಸರ್ ಇದು ಸರ್. ಬರೀ 350 ರೂಪಾಯಿ ಸರ್ ಇದು.
350 ರುಪೀಸಾ?
ಹೌದು, M L XL XXL ಬರುತ್ತೆ.
ಓಕೆ,
ಬರೀ 350 ರೂಪಾಯಿ ಸರ್. 350 ರೂಪಾಯಿ ಕೊಡ್ತಾ ಇದೀವಿ ಅಂತ ಯಾವ್ದು ಲೋಕಲ್ ಹಾಕಿಲ್ಲ ಮೆಟೀರಿಯಲ್. ಸಿಟ್ಟಿಂಗ್ ಪ್ರಾಬ್ಲಮ್ ಬರಬಾರ್ದು ಅಂತ ಸಿಟ್ಟಿಂಗ್ ಪ್ರಾಬ್ಲಮ್ ಸಹ ಮೇಂಟೈನ್ ಮಾಡಿದೀವಿ. ವಿತ್ ಟೈ ಮಾಡಕ್ ಕೊಟ್ಟಿದೀವಿ. ಸಪೋಸ್ ಏನಾದ್ರು ಎಲಾಸ್ಟಿಕ್ ಏನಾದ್ರು ಫ್ಯೂಚರ್ ಅಲ್ಲಿ ಏನಾದ್ರು ಲೂಸ್ ಆಯ್ತು ಅಂತ ಅದಕ್ಕೋಸ್ಕರ ಆ ತರನು ರೆಡಿ ಮಾಡಿದ್ವಿ. ಇದ್ರಲ್ಲಿ ಕಲರ್ ನೋಡಿ ಸರ್. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ತುಂಬಾ ಸ್ಪೀಡ್ ಆಗಿ ಮಾತಾಡ್ಕೊಂಡು ಹೋಗ್ತಾ ಇದೀನಿ.
ಕಲರ್ಸು ಇದೆಲ್ಲ. ಸೊ ಇದೆಲ್ಲ 350 ರುಪೀಸ್.
ಬರೀ 350 sir. M L XL XXL ಬರುತ್ತೆ ಸರ್ ಇದ್ರೊಳಗಡೆ.
ನಾನೀಗ ವೇರ್ ಮಾಡಿರೋದು ಕಾರ್ಡ್ ಸೆಟ್. ಇದರಲ್ಲಿ ಎ ಲೈನ್ ಕುರ್ತಿ ಜೊತೆಗೆ ಪ್ಲಾಸೋ ಪ್ಯಾಂಟ್ ಕೂಡ ಬಂದಿದೆ. ಸೊ ತುಂಬಾ comfortable. This is M size, ಇದು ಎಂ ಸೈಜ್ ಅಲ್ಲಿ ಇದೆ. ಸೊ ಇದರಲ್ಲಿ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್, ಕಲರ್ಸ್ ಮತ್ತೆ ಸಿಗುತ್ತೆ. ಇದ್ರಲ್ಲಿ ನೋಡ್ಬೋದು, ಇದು ಒಂದು ಕಲರ್ ಇದೆ, ಗ್ರೀನ್ ಅಲ್ಲಿ ಒಂದ್ ಶೇಡ್, ಜೊತೆಗೆ ಪಿಂಕ್, ರಾಯಲ್ ಪಿಂಕ್ ಅಲ್ಲಿ ಒಂದಿದೆ, and red and mixed colour. Okay, and this black one.
Okay, ಇದೆಲ್ಲ ಕಲರ್ಸು.
ಇದ್ರದ್ದು MRP ಬಂದು 1299, ಬಟ್ ಇದು ನಾವು ಕೊಡ್ತಿದೀವಿ ಕಾರ್ಡ್ ಸೆಟ್ ಜಸ್ಟ್ 500 ರುಪೀಸ್ಗೆ.
ಇವಾಗ 2 ಪೀಸ್ ಎಲ್ಲ ನೋಡಿದ್ರಿ ಸರ್. ಇವಾಗ ಇದ್ರ ಮಿಡಲ್ ಅಲ್ಲಿ ಒಂದು ಕಮ್ಮಿ ರೇಂಜ್ ಅಂದ್ರೆ ನಮ್ಮ ಆರೋಳಿಗೋಸ್ಕರ ಅಂತಾನೆ ಮಾಡ್ಸಿರೋ ಒಂದು ಪ್ರಾಡಕ್ಟ್ 3 ಪೀಸ್ ಸೆಟ್ ಸರ್ ಇದು.
ಓಕೆ
ಕಾಟನ್ ಸರ್ ಇದು. ಇಲ್ಲಿ ನೋಡಿ ಸರ್, ಮೆಟೀರಿಯಲ್ ಹೇಗಿದೆ, ಪ್ಯೂರ್ ಕಾಟನ್.
ಓಕೆ
ನೋಡಿ ಸರ್ ಇಲ್ಲಿ ಸರ್. ಇದ್ರ ಪ್ರೈಸ್ ಕೇಳಿದ್ರೆ ತುಂಬಾ ಖುಷಿ ಆಗ್ಬಿಡ್ತೀರಾ sir. Cigar pant,
okay, ಇದಕ್ಕೆ ಸಿಗರ್ ಪ್ಯಾಂಟ್ ಬರುತ್ತಾ?
cigar pant sir ಇದು.
ಓಕೆ
ಎರಡು ಕಡೆ ಜಾಬ್ ಸರ್ ಇದು.
ವಿತ್ ಲಾಡ ಬರುತ್ತೆ.
ಹೌದು, ಎರಡು ಕಡೆ ಪಾಕೆಟ್.
ಹ್ಮ್
ವೇಲ್ ನೋಡಿ ಸರ್, ವೇಲ್ ನಮ್ಮ ಹೆಣ್ಮಕ್ಳು ಎಷ್ಟು ಖುಷಿಯಾಗಿ ಹಾಕೋಬೇಕು ಅಂದ್ರೆ ವೇಲ್ ಹಾಕೊಳ್ಳೋಕೆ ಬಟ್ಟೆ ತಗೋಬೇಕು ನಮ್ಮ ಅಂಗಡಿಲಿ ಬಂದ್ಬಿಟ್ಟು.
ಓಕೆ, ಹಾ ಹಾ.
ಇಲ್ಲಿ ನೋಡಿ ಸರ್ ವೇಲು ಸರ್.
ಸೊ
ಇದು ಪ್ರೈಸ್ ಬರೀ 450 ರೂಪಾಯಿ ಸರ್ ಇದು.
ಬರೀ 450 ರೂಪಾಯಿ.
ಬರೀ 450 ರೂಪಾಯಿಗೆ veil pant, cigar pant with top cotton ಅಲ್ಲಿ ಸರ್ ಇದು ಕೊಡ್ತಾ ಇರೋದು ಸರ್.
ಸೊ ಕಲರ್ ತೋರಿಸಿ ಸರ್ ಇದರಲ್ಲಿ.
ಇದು ಕಲರ್ಸ್ ತೋರಿಸಿ ನೋಡಿ ಸರ್.
ಇಲ್ಲಿ ನೋಡಿ ಸರ್ ಇಲ್ಲಿ.
ಇದೆಲ್ಲ ಕಲರ್ಸ್.
ಹೌದು ಸರ್, ಹೌದು. ಅದಕ್ಕೆ ಪ್ಯಾಂಟ್ ನೋಡಿ ಸರ್, ಯಾವ ತರ ಇದೆ ಸೆಲೆಕ್ಷನ್ ತೋರಿಸಿ ಸರ್ ನಮ್ಮ ಕಸ್ಟಮರ್ಗೆ.
ಹ್ಮ್ ಹ್ಮ್ ಓಕೆ, ಸೊ ಇದೆಲ್ಲ 450 ರುಪೀಸ್.
ಸರ್ ಹೌದು
ಸಮ್ಮರ್ಗೆ ಒಳ್ಳೆ ಇದು ಖಾದಿ ಕಾಟನ್ ಅಲ್ಲ ಸರ್ ಇದು?
ಸರ್, ಹೌದು ಸರ್, ಖಾದಿ ಕಾಟನ್ ಕಲರ್ ಹೋಗಲ್ಲ ಸರ್, 100% ಕಲರ್ ಹೋಗಲ್ಲ.
ಓಕೆ, ಸೊ ಇದೆಲ್ಲ ನೋಡಿ ಸಮ್ಮರ್ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಇದು 3 ಪೀಸ್ ಸೆಟ್ ಕಡಿಮೆ ರೇಂಜ್ ಅಲ್ಲಿ 450 ರುಪೀಸ್ಗೆ ಇಲ್ಲಿ ಸಿಗ್ತಾ ಇದೆ. LR creation, Harohalli police station opposite.
S M L XL XXL ಸಿಗುತ್ತೆ ಸರ್ ಇದ್ರೊಳಗಡೆ.
Okay
ನಾನೀಗ ವೇರ್ ಮಾಡಿರೋದು party wear 2 piece set, silk material ನಾನೀಗ ವೇರ್ ಮಾಡಿರೋದು, and it has having a pocket also.
okay
So ಪಾರ್ಟೀಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ and it looks so classy. ಮತ್ತೆ ಕಲರ್ ಕೂಡ ರಾಯಲ್ ಲುಕ್ ಫೀಲ್ ಕೊಡ್ತಾ ಇದೆ. ಸೊ ಅಂಡ್ ಇಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಇದೆಲ್ಲ ಸೆಟ್ಸ್ ನಿಮ್ಗೆ it is around 1499, 1499 ರೂಪಾಯಿ. ನಾವು ಕೊಡ್ತಾ ಇರೋದು ಜಸ್ಟ್ 750 ರುಪೀಸ್ಗೆ.
okay
so please, different colours ಇದೆ. ಸೊ ಇದೆಲ್ಲ ಯುಗಾದಿ ಸ್ಪೆಷಲ್ ಆಫರ್ ಅಂತ ಬಿಟ್ಟಿದ್ದಾರೆ. ಸೊ ಪ್ಲೀಸ್ ಶಾಪಿಗೆ ಬನ್ನಿ, ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ತಗೊಳ್ಳಿ.
ಓಕೆ, ಈಗ ನಾನ್ ವೇರ್ ಮಾಡಿರೋದು 3 ಪೀಸ್ ಸೆಟ್. ಇದು ವ್ಯಾಟಿಕನ್ ಫ್ಯಾಬ್ರಿಕ್ ಬರುತ್ತೆ. ಅಂಡ್ ಈಗ ನೀವು ವೇಲ್ ನೋಡ್ಬೋದು, ಇದರಲ್ಲೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಬಂದಿರುತ್ತೆ with embroidery designs ಅಲ್ಲಿ ಜರಿ ವರ್ಕ್ ಆಗಿರುತ್ತೆ.
okay
ಸೊ ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಕಲರ್ಸ್ ಅಲ್ಲಿ. ಸೊ ಈಗ ನೀವು ನೋಡ್ತಾ ಹೋಗ್ಬೋದು, ಈ ಕಲರ್ಸ್ ಅಲ್ಲಿ ರಾಯಲ್ ಸ್ಕೈ ಬ್ಲೂ ಕಲರ್ ಬರುತ್ತೆ, ಜೊತೆಗೆ ರೆಡ್ ಇದೆ, ಡಾರ್ಕ್ ರೆಡ್ ಅಂಡ್ ಈ ಡಿಸೈನ್ ಇದೆ, ಅಂಡ್ ಪಿಂಕ್ ನೋಡ್ಬೋದು, ಅದ್ರ ಜೊತೆಗೆ ಯೆಲ್ಲೋ.
okay ಎಲ್ಲೋ. ಸೊ ನೀವು ಎಷ್ಟು ರೇಟ್ ಕೊಡ್ತಾ ಇದ್ದೀರಾ ಮೇಡಮ್?
ಸರ್ ಇದು ಈಗ ಹಬ್ಬದ ಆಫರ್ ಇರೋದ್ರಿಂದ 1100 ರುಪೀಸ್ಗೆ ನಿಮ್ಗೆಲ್ಲ ಸಿಗ್ತಿದೆ, ಡಿಫ್ರೆಂಟ್ ಕಲೆಕ್ಷನ್ಸ್ ಅಲ್ಲಿ, ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ.
ಸರ್ ಇವಾಗ 2 ಪೀಸ್ ಸೆಟ್ ನೋಡಿದ್ರಿ, 3 ಪೀಸ್ ಸೆಟ್ ನೋಡಿದ್ರಿ, ಸೈಡ್ ಸೈಡ್ ಕುರ್ತಾ ನೋಡಿದ್ರಿ, ಡೈಲಿ ವೇರ್ ನೋಡಿದ್ರಿ, ಪಾರ್ಟಿ ವೇರ್ ನೋಡಿದ್ರಿ, ಪ್ರೀಮಿಯಮ್ ನೋಡ್ಬಿಟ್ರಿ ಸರ್. ಇವಾಗ ಏನಪ್ಪಾ ಅಂದ್ರೆ ಸ್ಪೆಷಲ್ ಏನಂತಂದ್ರೆ ಸರ್ ನೈಟ್ ಪ್ಯಾಂಟ್ ಸರ್. ಸುಮಾರು ಜನ ನಮ್ಮ ಹಾರೋಹಳ್ಳಿ ಒಳಗಡೆ ಯಾವ್ದಾವ್ದೋ ಹೋಗಿ ನೈಟ್ ಪ್ಯಾಂಟ್ ತಗೋತಾ ಇದಾರೆ, ಅದು ತುಂಬಾ ಹೈಲಿ ಕೊಡ್ತಾ ಇದಾರೆ ಸರ್. ನಾನ್ ಕೊಡ್ತಾ ಇರೋದು Dreams brand sir, 100% cotton sir ಇದು. ಸರ್ ಇದ್ರ ಕಲರ್ಸ್ ತೋರಿಸ್ತೀನಿ. ಇದು ಬಂದು 1000ಕ್ಕೆ 5 ಸರ್. ಇದು ಪ್ಯೂರ್ 100% ಕಾಟನ್ ಸರ್ ಇದು.
1000ಕ್ಕೆ ಐದಾ?
ಇದರಲ್ಲಿ ಕಲರ್ ಹೋಗೋದಾಗ್ಲಿ, ಪ್ರಿಂಟ್ ಹೋಗೋದಾಗ್ಲಿ, ಸಿಂಕೇಜ್ ಆಗೋದಾಗ್ಲಿ ನೀವು ನೋಡ್ಬೋದು ಸರ್. ಇದು ಆನ್ಲೈನ್ ಪ್ರೈಸ್ ಬಂದು ಸರ್, ಇದು ಡ್ರೀಮ್ಸ್ದು ಆನ್ಲೈನ್ ಪ್ರೈಸ್ 2 ಪೀಸ್ಗೆ ಡ್ರೀಮ್ಸ್ ಇದೆ 874. ಅದು ಎರಡು ಪ್ಯಾಂಟ್ಗೆ ಅವ್ರು 874 ಸರ್. ನಮ್ದು ಬಂದು 5 ಪ್ಯಾಂಟ್ಗೆ ಬರೀ 1000 ರೂಪಾಯಿ.
5.
ಅಲ್ಲಿಗೆ ಒಂದು ಪ್ಯಾಂಟು ಬರೀ 200 ರೂಪಾಯಿ ಬಿತ್ತು ಸರ್. ಆನ್ಲೈನ್ಗಿಂತ ಮುಕ್ಕಾಲು ಭಾಗ ಕಮ್ಮಿ, ಅಂದ್ರೆ 60% 80% ವರೆಗೂ ಕಮ್ಮಿ ಆಗುತ್ತೆ ಸರ್. ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ. ಬರೀ 1000 ರೂಪಾಯಿಗೆ ಆಯ್ತು ಸರ್ ಇದು.
Okay
Colour bubbles shrinkage full guarantee sir ಅದು. ಇಷ್ಟು ಕಲರ್ ಬರುತ್ತೆ ಸರ್.
ಓಕೆ, ಇದೆಲ್ಲ ಕಲರ್ಸ್ ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಸರ್ ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಪಟಿಯಾಲ ಪ್ಯಾಂಟ್ ಕಾಟನ್ ಸರ್ ಇದು. ವಿತ್ ಲಾಡಿ ಕೊಟ್ಟಿದೀವಿ ಸರ್ ಇದ್ರೊಳಗಡೆ. ಸರ್ ಇದರಲ್ಲಿ S M L XL XXL ಅಂತ ಕೊಡಲ್ಲ ಸರ್, ಜಂಬೂ ಸೈಜ್ ಕೊಡ್ತೀವಿ. ಜಂಬೂ ಸೈಜ್ ಕೊಟ್ಟು ಎಲ್ಲಾ ಕಡೆ ಓವರ್ಲಾಕ್ ಇದೆ ಸರ್, ಎಲ್ಲಿ ವಿತೌಟ್ ಓವರ್ಲಾಕ್ ಇಲ್ಲ. ಇದು ಸರ್ ನನಸು ಬ್ರ್ಯಾಂಡ್ ಸರ್ ಇದು. ನಿಮ್ಗೊಂದು ಆಶ್ಚರ್ಯ ಆಗ್ಬೋದು, ಎಷ್ಟಪ್ಪ ಇರ್ಬೋದು ಇದು ಕಾಟನ್ ಪಟಿಯಾಲ ಪ್ಯಾಂಟ್. ಬೇರೆ ಕಡೆ 400 ರೂಪಾಯಿ ಇದೆ, 500 ರೂಪಾಯಿ ಇದೆ ಸರ್. ನಾವು ಒಂದ್ ಪ್ಯಾಂಟ್ಗೆ 400 500 ತಗೊಳ್ಳಲ್ಲ, 5 ಪ್ಯಾಂಟ್ಗೆ ಬರೀ 1000 ರೂಪಾಯಿ ಸರ್ ಇದು.
5 ಪ್ಯಾಂಟ್ಗೆ ಬರೀ 1000 ರೂಪಾಯ.
ಬರೀ 1000 ರೂಪಾಯಿ ಸರ್ ಇದು.
ಇದೆಲ್ಲ ಕಲರ್ಸ್.
ಕಲರ್ಸ್ ನೋಡಿ ಸರ್.
ಒಂದು ಎರಡು ಕೊಡಲ್ಲ ಸರ್ ಪಟಿಯಾಲ, ಕಂಪಲ್ಸರಿ 5 ತಗೋಬೇಕು. ಒಂದೇನಾರು ತಗೋತೀವಿ ಅಂತಂದ್ರೆ 250 ರುಪೀಸ್ ಬೀಳುತ್ತೆ sir.
Okay, so ಇದೆಲ್ಲ colours. Okay
Patiala pant sir 100% cotton, ಯಾವ್ದೋ ರಿಯಾನ್ ಕೊಡ್ತಾ ಇಲ್ಲ, ಯಾವ್ದೋ ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ, 100% ಜೆನ್ಯೂನ್ ಪ್ರಾಡಕ್ಟ್ ಸರ್ ಇದು.
ಓಕೆ,
ಸರ್ ಇವಾಗ ಒಂದು ಸೂಪರ್ ಆಗಿರೋಂಥ ಸ್ಪೆಷಲ್ ಐಟಮ್ ತೋರಿಸಿ ನೋಡಿ ಸರ್. ಬ್ರ್ಯಾಂಡ್ ಯಾವ್ದು ಅಂತ ಹೇಳಲ್ಲ, ಅವರೇ ಬಂದು ಜಡ್ಜ್ ಮಾಡಿ 100% LR creation ನೋಡ್ಬಿಟ್ಟು ಕಮೆಂಟ್ ಅಲ್ಲಿ ಹಾಕ್ಲಿ ಸರ್. ನೋಡಿ ಸರ್, ಪ್ರಿಂಟ್ ಯಾವ ತರ ಇದೆ ಅಂತ, ಕಂಪ್ನಿ ಪ್ರಿಂಟ್ ಇದೆ, ಯಾವ್ದೇ ಕಾರಣಕ್ಕೂ ಪ್ರಿಂಟ್ ಹೋಗಲ್ಲ. ಇದೆಲ್ಲ ಬಂದು sir palazzo pant, S, M, L, XL, XXL ಬರುತ್ತೆ. ಬ್ರ್ಯಾಂಡ್ ನೇಮ್ ಹೇಳ್ತಾ ಇಲ್ಲ, ಯಾಕೆ ಅಂದ್ರೆ ಕಸ್ಟಮರ್ ನೋಡ್ಬಿಟ್ಟು ಬ್ರ್ಯಾಂಡ್ ನೇಮ್ ನ ನಮ್ಗೆ ಕಾಮೆಂಟ್ ಅಲ್ಲಿ ತಿಳಿಸಿ ಯಾವ ಬ್ರ್ಯಾಂಡ್ ಅಂತ. ಹಂಗೆ ಸುಮಾರು ಜನ ಕೇಳಿ ಸರ್. ಇದ್ರ ಪ್ರೈಸ್ ಏನು ಗೊತ್ತಾ ಸರ್? 1000 ರೂಪಾಯಿಗೆ ಬರೀ 4 ಸರ್.
1000 ರೂಪಾಯಿಗೆ 4.
ಹೌದು ಸರ್, ಇವಾಗ ನಿಮ್ ವೀಕ್ಷಕರು ನೋಡ್ತಾ ಇರೋದು ಯಾವ ಬ್ರ್ಯಾಂಡ್ ಅಂತ ಹೇಳ್ಬಿಡ್ತಾರೆ ಬೇಕಾರೆ, ಯಾಕೆಂದ್ರೆ ನೋಡಿರೋರು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿದ್ರೆ
ಸರ್ ಯಾರ್ಯಾರಿಗೆ ಈ ಬ್ರ್ಯಾಂಡ್ ಗೊತ್ತು ದಯವಿಟ್ಟು ಕಮೆಂಟ್ ಹಾಕಿ ಯಾವ ಬ್ರ್ಯಾಂಡು ಅಂತ.
ಹಾಕಿ ಸರ್. ಖಂಡಿತವಾಗ್ಲೂ ಯಾರು ಇದನ್ನ ಪಕ್ಕ ಕಮೆಂಟ್ ಹಾಕ್ತೀರಾ ಅವರು ಫಸ್ಟ್ ಕಮೆಂಟ್ ಯಾರು 1ರಿಂದ 10 ಯಾರು ಹಾಕ್ತಾರೆ ಅವ್ರಿಗೆ ಒಂದೊಂದು ಪ್ಲಾಜಾನ ಫ್ರೀ ಆಗಿ ಕೊಡ್ತೀವಿ ಸರ್. ಫಸ್ಟ್ ಕಮೆಂಟ್ 1ರಿಂದ 10 ಒಳಗಡೆ ಯಾರು ಈ ಬ್ರ್ಯಾಂಡ್ ಯಾವ ಬ್ರ್ಯಾಂಡ್ ಅಂತ ಹೇಳ್ಬೇಕು, ಆ ಬ್ರ್ಯಾಂಡ್ ಹೇಳ್ದವ್ರಿಗೆ ಒಂದೊಂದು ಪ್ಯಾಂಟ್ ಫ್ರೀ ಇರುತ್ತೆ ಸರ್.
ಓಕೆ,
10 ಕಮೆಂಟ್ ವರ್ಗು 1000 ರೂಪಾಯಿ 4 ಸರ್ ಇದು. ಸರ್ ಇವಾಗ ಎಲ್ಲಾ ತರ ಮೆಟೀರಿಯಲ್ ನೋಡಿದ್ವಿ ಸರ್. ಲಾಸ್ಟ್ ಆಗಿ ನಿಮ್ಗೆ ತೋರಿಸ್ತಾರಂತದ್ದು ಲೆಗಿನ್ ಸರ್ ಇದು ಸರ್. ಪಕ್ಕ 200 GSM. ಬೇರೆ ಕಡೆ ಎಷ್ಟು ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ನಮ್ಮೆಲ್ಲರ ಕ್ರಿಯೇಷನ್ ಹಾರೋಹಳ್ಳಿ ಒಳಗಡೆ ಸರ್ ಒಂದ್ 20 ಕಲರ್ ಇದೆ. S, M, L, XL, XXL ಬರುತ್ತೆ ಸರ್. ಪಕ್ಕಾ 4 ವೇ ಲೈಕ್ರಾ ಸರ್ ಇದು ಮೆಟೀರಿಯಲ್. 100% ಏನು ಆಗಲ್ಲ ಸರ್. ನನ್ನ ಕೈಲಿ ಎಷ್ಟಿದೆ ಅಷ್ಟು ಟ್ರೈ ಮಾಡಿ ಎಳಿತಾ ಇದೀನಿ. ಸೆಂಟ್ರಲ್ ಯಾವುದೇ ಕಾರಣಕ್ಕೂ ಪೀಸ್ ಓಪನ್ ಆಗಲ್ಲ ಸರ್. 1000 ರೂಪಾಯಿಗೆ 5 ಸರ್ ಇದು.
1000 ರೂಪಾಯಿಗೆ 5.
1000 ರೂಪಾಯಿಗೆ 5 ಸರ್ ಇದು. ಇಷ್ಟು ಕಲರ್ ಇದೆ ನೋಡಿ ಸರ್.
ಓಕೆ
ದಯವಿಟ್ಟು ಎಲ್ಲ ವೀಕ್ಷಕರೇ ನಾನು ಕೈ ಮುಗ್ದು ಕೇಳ್ಕೊತಾ ಇರೋದು ಇಷ್ಟೇ. ಇವತ್ತೇನು ಶ್ರೀನಿವಾಸನ ಎಲ್ಲೋ ಇದ್ದವ್ರನ್ನ ಎಲ್ಲಿಗೋ ತಂದು ನಿಲ್ಸಿದೀರಾ, ಇದೇ ತರ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರ್ಲಿ ಅಂತ ಕೈ ಮುಗ್ದು ಕೇಳ್ಕೊತಾ ಇದೀನಿ. ನಂದು ಎಲ್ಲಾ ಬ್ರಾಂಚು ಇವತ್ತಿನವರೆಗೂ ಫುಲ್ ರಶ್ ಅಲ್ಲಿ ಓಡ್ತಾ ಇದೆ. ತುಂಬಾ ಧನ್ಯವಾದಗಳು ಅದಕ್ಕೆ ಫಸ್ಟ್ ಆಗಿ. ಅದೇ ತರ ನಮ್ಮ ಹಾರೋಹಳ್ಳಿ ಜನತೆ, ನಮ್ಮ ವಿನುತಾ ಮೇಡಮ್ದು ಬ್ರಾಂಚಸ್ ಅದೇ ತರ ತುಂಬಾ ರಶ್ ಮಾಡ್ಕೊಡ್ಬೇಕು ಅಂತ ನಿಮ್ಮ ಹತ್ರ ಎಲ್ಲ ಕೈ ಮುಗ್ದು ಕೇಳ್ಕೊತೀನಿ. ನೀವು ತಗೋತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ. ಒಂದ್ಸರಿ ಶಾಪ್ ವಿಸಿಟ್ ಮಾಡಿ ತಗೋಬೇಕು ಅಂತ ನನ್ನ ಅಂಗಡಿ ಖಂಡಿತವಾಗ್ಲೂ ಬರ್ಬೇಡಿ. ಚೆನ್ನಾಗಿದ್ರೆ ಮಾತ್ರ ತಗೊಂಡೋಗಿ, ಚೆನ್ನಾಗಿಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ಅಂತಾನೆ ಕಾಮೆಂಟ್ ಅಲ್ಲಿ ಬರೀರಿ. ಸುಮಾರು ಜನ ಬೇರೆ ವಿಡಿಯೋಸ್ ಎಲ್ಲ ನೋಡಿದ್ರ ತುಂಬಾ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದೀರಾ. ಇದೇ ತರ ಕೊಡ್ಸಿ ಬೆಳೆಸ್ಬೇಕು ಅಂತ ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತೀನಿ.
ಓಕೆ ಸರ್, thank you. ಒಳ್ಳೇದಾಗ್ಲಿ ಮೇಡಮ್, ನಿಮ್ಗೂ ಒಳ್ಳೇದಾಗ್ಲಿ. ಶಾಪ್ಗೆ LR creation 12th branch. ಏನೇ ಡೌಟ್ ಇದ್ರು ಡಿಸ್ಕ್ರಿಪ್ಷನ್ ಲೊಕೇಶನ್ ಎಲ್ಲ ಇರುತ್ತೆ, ಸ್ಕ್ರೀನ್ ಅಲ್ಲಿ ಇರೋ ನಂಬರ್ಗೆ ಕಾಲ್ ಮಾಡಿ. Thank you ma'am, thank you so much sir.